Vijaya Karnataka ಇಂಟರ್ನ್ಯಾಷನಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ರಂಗೇರಿದೆ. ಡೊನಾಲ್ಡ್ ಟ್ರಂಪ್ ಮತ್ತು ಕಮಲಾ ಹ್ಯಾರಿಸ್ ನಡುವೆ ರೋಚಕ ಸಮರ ಕೂಡ ನಡೆಯುತ್ತಿದೆ. ಮತದಾನಕ್ಕೆ ಕೆಲವೇ ಕೆಲವು ವಾರಗಳು ಮಾತ್ರ ಬಾಕಿ ಉಳಿದಿವೆ. ಇಡೀ ಜಗತ್ತೇ ಅಮೆರಿಕದ ಮುಂದಿನ ಅಧ್ಯಕ್ಷರು ಯಾರಾಗ್ತಾರೆ ಎಂದು ಕುತೂಹಲದ ಕಣ್ಣಿನಿಂದ ನೋಡುತ್ತಿದ್ದಾರೆ. ಅದರಲ್ಲೂ ಭಾರತದ ವಿದ್ಯಾರ್ಥಿಗಳು ಅಮೆರಿಕದ ಹೊಸ ಅಧ್ಯಕ್ಷರ ಮೇಲೆ ಒಂದಿಷ್ಟು ಜಾಸ್ತಿಯೇ ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ. ಮುಂದೆ ಆಡಳಿತಕ್ಕೆ ಬರೋ ಸರ್ಕಾರವು ನಮಗೆ ಯಾವ ಅನುಕೂಲಕರವಾದ ವಲಸೆ ನೀತಿಗಳನ್ನು ಜಾರಿಗೆ ತರುತ್ತದೆ ಎಂಬ ಆಶಯದಲ್ಲಿ ಭಾರತದ ವಿದ್ಯಾರ್ಥಿಗಳಿದ್ದಾರೆ. ಆದರೆ ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ಕೈಗೊಳ್ಳಲು ಭಾರತದ ವಿದ್ಯಾರ್ಥಿಗಳ ಆಶಯಕ್ಕೆ ಪೂರಕವಾಗಿ ಯಾರಿದ್ದಾರೆ? ವಲಸಿಗರಿಗೆ ಡೊನಾಲ್ಡ್ ಟ್ರಂಪ್ ಬೆಸ್ಟಾ, ಕಮಲಾ ಹ್ಯಾರಿಸ್ ಬೆಸ್ಟಾ? ಯಾವ ಪಕ್ಷ ಗೆದ್ದರೆ ವಲಸಿಗರ ಕಾನೂನುಗಳು ಸುಧಾರಣೆಯಾಗಲಿವೆ ಎಂಬ ಪ್ರಶ್ನೆಗಳು ಎಲ್ಲರನ್ನೂ ಕಾಡುತ್ತಿವೆ. ಈ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ ಬನ್ನಿ.
ಅಮೆರಿಕ ಎಲೆಕ್ಷನ್ ಮೇಲೆ ಭಾರತೀಯರ ಕಣ್ಣು. ಯಾರು ಗೆದ್ದರೆ ಇಂಡಿಯನ್ ಸ್ಟೂಡೆಂಟ್ಸ್ಗೆ ಬೆಸ್ಟ್? ಟ್ರಂಪ್ ವರ್ಸಸ್ ಹ್ಯಾರಿಸ್ ಮಧ್ಯೆ ಯಾರು ವಲಸಿಗರ ಪರ?
ಹೌದು, ವಿದೇಶದಲ್ಲಿ ಶಿಕ್ಷಣ ಪಡೆಯುವ ಭಾರತೀಯ ವಿದ್ಯಾರ್ಥಿಗಳ ಸಂಖ್ಯೆ ಭಾರೀ ಹೆಚ್ಚಳವಾಗಿದೆ. ಸರ್ಕಾರದ ಇತ್ತೀಚಿನ ಅಂಕಿ ಅಂಶಗಳ ಪ್ರಕಾರ 2024ರಲ್ಲಿ 13 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾರತದ ಹೊರಗೆ ಹೋಗಿ ಶಿಕ್ಷಣ ಪಡೆದಿದ್ದಾರೆ. ಕೆನಡಾಕ್ಕೆ ಅತಿ ಹೆಚ್ಚು ಭಾರತೀಯ ವಿದ್ಯಾರ್ಥಿಗಳು ವ್ಯಾಸಂಗಕ್ಕೆಂದು ಹೋಗಿದ್ದಾರೆ. ಕೆನಡಾ ಬಳಿಕ ಅಮೆರಿಕ, ಬ್ರಿಟನ್ ಮತ್ತು ಆಸ್ಟ್ರೇಲಿಯಾ ದೇಶಗಳು ನಂತರದ ಸ್ಥಾನದಲ್ಲಿವೆ. ಹೊರದೇಶಕ್ಕೆ ಹೋದವರೆಲ್ಲ ಅಲ್ಲಿಯೇ ಶಾಶ್ವತವಾಗಿ ನೆಲೆಸುತ್ತಾರೆ ಎನ್ನಲು ಆಗುವುದಿಲ್ಲ. ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಮತ್ತು ಗಣಿತ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳು ಉದ್ಯೋಗದ ದೃಷ್ಟಿಯಲ್ಲಿ ಅಲ್ಲಿಯೇ ಉಳಿಯಲು ಪ್ಲಾನ್ ಮಾಡ್ತಾರೆ. ಆದರೆ ಈ ಬಾರಿಯ ಅಮೆರಿಕದ ಚುನಾವಣೆಯಲ್ಲಿ ವಲಸಿಗ ನೀತಿಗಳು ಭಾರೀ ಚರ್ಚೆಯಾಗುತ್ತಿವೆ. ಹೊರಗಿನವರು ನಮ್ಮ ಕೆಲಸವನ್ನು ಕಿತ್ತುಕೊಳ್ಳುತ್ತಿದ್ದಾರೆ ಎಂಬ ಕೂಗು ಕೂಡ ಹೆಚ್ಚಾಗಿದೆ. ಇದು ಭಾರತೀಯ ವಿದ್ಯಾರ್ಥಿಗಳಲ್ಲಿ ಆತಂಕವನ್ನು ಮೂಡಿಸಿದೆ. ಇದರ ನಡುವೆಯೂ ಅಮೆರಿಕದ ಮಾಜಿ ಅಧ್ಯಕ್ಷ, ರಿಪಬ್ಲಿಕನ್ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ವಲಸಿಗರ ಬಗ್ಗೆ ತಮ್ಮ ನಿಲುವನ್ನು ಸಡಿಲಗೊಳಿಸಿದ್ದಾರೆ. ಅಮೆರಿಕದ ಕಾಲೇಜುಗಳಲ್ಲಿ ಪದವಿ ಪಡೆಯುವ ವಿದೇಶಿ ವಿದ್ಯಾರ್ಥಿಗಳಿಗೆ ಆಟೋಮ್ಯಾಟಿಕ್ ಗ್ರೀನ್ ಕಾರ್ಡ್ಗಳನ್ನು ನೀಡುವ ಭರವಸೆಯನ್ನು ನೀಡಿದ್ದರು. ಈ ಮೂಲಕ ಅಲ್ಲಿ ಓದಿದವರು ವಾಪಸ್ ಅವರ ದೇಶಕ್ಕೆ ಹೋಗುವುದು ಬೇಡ ಎಂಬ ನಿಲುವನ್ನು ಟ್ರಂಪ್ ಹೊಂದಿದ್ದಾರೆ. ಇನ್ನು ಪ್ರಸ್ತುತ ಉಪಾಧ್ಯಕ್ಷೆ ಮತ್ತು ಡೆಮಾಕ್ರೆಟಿಕ್ ಅಧ್ಯಕ್ಷೀಯ ಅಭ್ಯರ್ಥಿ ಕಮಲಾ ಹ್ಯಾರಿಸ್ ವಲಸಿಗರ ಪರವಾದ ನಿಲುವನ್ನು ಹೊಂದಿದ್ದು, ಅನೇಕ ಡಿಬೇಟ್ಗಳಲ್ಲಿಯೂ ಕೂಡ ಇದನ್ನು ಹೇಳಿದ್ದಾರೆ. ಅವರು ಪೌರತ್ವ ಪಡೆಯುವ ದಾರಿಯನ್ನು ಬೆಂಬಲಿಸುತ್ತಿದ್ದು, ಅರ್ಹರಿಗೆ ಪೌರತ್ವವನ್ನು ನಿರ್ಬಂಧಿಸಬಾರದು ಎಂಬ ನಿಲುವು ಹೊಂದಿದ್ದಾರೆ. ಭಾರತೀಯ ವಿದ್ಯಾರ್ಥಿಗಳು ಮತ್ತು ವೃತ್ತಿಪರರು ಅಮೆರಿಕಕ್ಕೆ ಹೋಗಿ ನೆಲೆಸಲು ಬಯಸುತ್ತಾರೆ. ಆದರೆ ಅವರಿಗೆ ಅಮೆರಿಕದ ವಲಸೆ ನೀತಿಯದ್ದೇ ಆತಂಕ ಶುರುವಾಗಿದೆ. 2023-24ರ ಶೈಕ್ಷಣಿಕ ವರ್ಷದಲ್ಲಿ ಭಾರತದಿಂದ 3 ಲಕ್ಷಕ್ಕೂ ಅಧಿಕ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಹೋಗಿದ್ದಾರೆ.
ಅಮೆರಿಕದಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ದಾಖಲೆಯಲ್ಲಿ ಭಾರತ ಚೀನಾವನ್ನು ಕೂಡ ಹಿಂದಿಕ್ಕಿಸಾಗಿದೆ. ಇದನ್ನು ಸ್ವತಃ ಅಮೆರಿಕ ಸರ್ಕಾರವೇ ತನ್ನ ವರದಿಯಲ್ಲಿ ಉಲ್ಲೇಖ ಮಾಡಿದೆ.
F1 visa ಇದ್ದವರಿಗೆ ಗ್ರೀನ್ ಕಾರ್ಡ್ ಆಫರ್. ತನ್ನ ಘೋಷಣೆಯಿಂದ ಟ್ರಂಪ್ ಹಿಂದೆ ಸರಿದಿದ್ದು ಯಾಕೆ?
ರಿಪಬ್ಲಿಕನ್ ಪಕ್ಷದ ಟ್ರಂಪ್ ಆರಂಭದಲ್ಲಿ F1 visa ಹೊಂದಿದವರಿಗೆ ಗ್ರೀನ್ ಕಾರ್ಡ್ಗಳನ್ನು ನೀಡುವಂತಹ ದಿಟ್ಟ ನಿಲುವನ್ನು ಪ್ರಸ್ತಾಪ ಮಾಡಿದ್ದರು. ಇದು ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ನಿರ್ಬಂಧಗಳಿಂದ ಅವರಿಗೆ ವಿನಾಯಿತಿಯನ್ನು ನೀಡುತ್ತಿದ್ದು, ಆದರೆ ಈ ಪ್ರಸ್ತಾಪವನ್ನು ಟ್ರಂಪ್ ಪ್ರಚಾರ ಸಮಿತಿ ವಾಪಸ್ ತೆಗೆದುಕೊಂಡಿದೆ. ಇದರಿಂದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನು ಬೆಂಬಲಿಸುವ ಪಕ್ಷದ ದೀರ್ಘಾವಧಿಯ ಬದ್ಧತೆ ಬಗ್ಗೆ ಅನುಮಾನಗಳು ಸೃಷ್ಟಿಸುತ್ತಿವೆ. ಅಮೆರಿಕದ ಗಡಿಗಳನ್ನು ಭದ್ರಪಡಿಸುವುದು ಮತ್ತು ರಾಷ್ಟ್ರೀಯ ಸಾರ್ವಭೌಮತ್ವ ಕಡೆಗಿನ ಗಮನವು ಟ್ರಂಪ್ ಅವರನ್ನು ಮತ್ತೆ ಈ ಹಿಂದಿನ ಕಠಿಣ ವಲಸೆ ನೀತಿಗಳತ್ತ ಮುಖ ಮಾಡುವ ಸೂಚನೆಯನ್ನು ನೀಡುತ್ತಿದೆ. ಸಾಮೂಹಿಕ ಗಡಿಪಾರುಗಳ ಕೂಡ ಆದರೂ ಆಗುವ ನಿರೀಕ್ಷೆ ಇದ್ದೇ ಇದೆ.
ವಲಸಿಗರ ಪರ ನಿಲುವು ಹೊಂದಿರುವ ಕಮಲಾ, ಒಪಿಟಿಯನ್ನ ವಿಸ್ತರಿಸುವ ಇರಾದೆಯಲ್ಲಿ ಹ್ಯಾರಿಸ್.
F1 visa ಅಂದ್ರೆ ಅಮೆರಿಕದಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ನೀಡುವ ವೀಸಾ ಆಗಿದೆ. ಆದರೆ Kamala Harris optical practical training ಕಾರ್ಯಕ್ರಮಗಳನ್ನು ಮುಂದುವರಿಸಲು ಮತ್ತು ವಿಸ್ತರಿಸಲು ಉತ್ಸುಕರಾಗಿದ್ದಾರೆ. ಇದು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಸ್ನಾತಕೋತ್ತರ ಕೆಲಸದ ಅನುಭವವನ್ನು ಪಡೆಯಲು ಹೆಚ್ಚಿನ ಅವಕಾಶಗಳನ್ನು ನೀಡುತ್ತದೆ. OTPಯಿಂದ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯಾಭ್ಯಾಸ ಮುಗಿಸಿದ ಬಳಿಕ ತಾತ್ಕಾಲಿಕ ಉದ್ಯೋಗವನ್ನು ಪಡೆಯಲು ಅನುಮತಿ ನೀಡುತ್ತದೆ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ ಭಾರತದಲ್ಲಿ ವಿದ್ಯಾರ್ಥಿಗಳು ವೀಸಾ ಅಥವಾ F1 ವೀಸಾಗಳ ಬೇಡಿಕೆ ಲಭ್ಯವಿರುವ ಸ್ಲಾಟ್ಗಳನ್ನು ಮೀರಿ ಹೋಗುತ್ತಿವೆ. 2023ರಲ್ಲಿ ಭಾರತದಲ್ಲಿ ಅಮೆರಿಕ ರಾಯಭಾರ ಕಚೇರಿಗಳು ಸುಮಾರು 1.4 ಲಕ್ಷ F1 ವಿದ್ಯಾರ್ಥಿ ವೀಸಾಗಳನ್ನು ನೀಡಿವೆ. ಅಂತಿಮವಾಗಿ ಅಂತಾರಾಷ್ಟ್ರೀಯ ಶಿಕ್ಷಣದ ಪ್ರಯೋಜನಗಳು ರಾಜಕೀಯವನ್ನು ಮೀರಿದೆ. ಯಾರೇ ಅಧಿಕಾರದಲ್ಲಿದ್ದರೂ ಕೂಡ ಅಮೆರಿಕದ ಆರ್ಥಿಕತೆ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆಯಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ದೊಡ್ಡ ಪಾತ್ರವನ್ನು ವಹಿಸುತ್ತಾರೆ ಎಂಬುದನ್ನು ಎರಡೂ ಕಡೆಯವರು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ತಜ್ಞರು ಹೇಳುವುದುಂಟು. ಯಾವುದೇ ಪಕ್ಷ ಇರಲಿ, ನುರಿತ ಕೆಲಸಗಾರರನ್ನು ಹೇಗೆ ಅಮೆರಿಕದಲ್ಲಿ ಉಳಿಸಿಕೊಳ್ಳುವುದು ಎಂಬುದನ್ನು ಯೋಚನೆ ಮಾಡ್ತಾರೆ ಎಂದು ತಜ್ಞರು ಕೂಡ ಹೇಳಿದ್ದುಂಟು. ಇನ್ನು ಟ್ರಂಪ್ ಮತ್ತೆ ಕಮಲಾ ಹ್ಯಾರಿಸ್ ಇಬ್ಬರು ಕೂಡ ತಮ್ಮ ಆದ್ಯತೆಗಳಿಗೆ ಅನುಸಾರವಾಗಿ ಭಾರತೀಯ ವಿದ್ಯಾರ್ಥಿಗಳು ಮತ್ತು ವೃತ್ತಿಪರರಿಗೆ ಅನುಕೂಲ ಮಾಡಿಕೊಡುವ ನಿಲುವನ್ನು ಕೂಡ ಹೊಂದಿದ್ದಾರೆ.
ಟ್ರಂಪ್ ಹ್ಯಾರಿಸ್ ಇಬ್ಬರ ನೀತಿ ಪರೋಕ್ಷ ವಲಸಿಗರ ಪರ. ಕಾರ್ಪೊರೇಟ್ ತೆರಿಗೆ ಕಮ್ಮಿ, ವರ್ಕ್ ವೀಸಾ ವಿಸ್ತರಣೆ.
ಇನ್ನು ಅಮೆರಿಕ ಮತ್ತು ಭಾರತದ ಸಂಬಂಧಗಳನ್ನು ಬಲಪಡಿಸಲು ಡೊನಾಲ್ಡ್ ಟ್ರಂಪ್ ಅವರು ಉತ್ಸುಕರಾಗಿದ್ದು, ಕಾರ್ಪೊರೇಟ್ ತೆರಿಗೆಗಳನ್ನು ಕಡಿಮೆ ಮಾಡುವ ಗುರಿಯನ್ನು ಟ್ರಂಪ್ ಹೊಂದಿದ್ದಾರೆ. ಇದು ಉದ್ಯಮಿಗಳ ಪರವಾದ ನಿಲುವಾಗಿದ್ದು, ಭಾರೀ ಪ್ರಮಾಣದಲ್ಲಿ ಉದ್ಯೋಗದ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡುತ್ತದೆ. ಇದು ನುರಿತ ವೃತ್ತಿಪರರಿಗೆ ಅನುಕೂಲ ಆಗಲಿದ್ದು, ಪರೋಕ್ಷವಾಗಿ ಭಾರತೀಯ ವಿದ್ಯಾರ್ಥಿಗಳು ಪ್ರಯೋಜನ ಪಡೆಯಬಹುದು ಎನ್ನಲಾಗಿದೆ. ಇನ್ನು ವರ್ಕ್ ವೀಸಾ ಯೋಜನೆಗಳನ್ನು ವಿಸ್ತರಿಸುವ ಚಿಂತನೆಯಲ್ಲಿ ಕಮಲಾ ಹ್ಯಾರಿಸ್ ಇದ್ದು, ಇದು ಭಾರತೀಯ ವಿದ್ಯಾರ್ಥಿಗಳು ಮತ್ತು ವೃತ್ತಿಪರರಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಡುತ್ತದೆ ಎನ್ನಲಾಗುತ್ತಿದೆ. ನೋಡಿದ್ರಲ್ಲ, ಡೊನಾಲ್ಡ್ ಟ್ರಂಪ್ ಹಾಗೂ ಕಮಲಾ ಹ್ಯಾರಿಸ್ ನಡುವೆ ಭಾರತೀಯ ವಿದ್ಯಾರ್ಥಿಗಳಿಗೆ ಯಾರು ಬೆಸ್ಟ್ ಎಂಬುದನ್ನ ಇಬ್ಬರು ಕೂಡ ವಲಸಿಗರ ಪರ ನಿಲುವನ್ನು ಹೊಂದಿದ್ದರು. ಟ್ರಂಪ್ ಅವರು ಪಕ್ಷ ಮಾತ್ರ ಕಠಿಣ ವಲಸೆ ನೀತಿಗೆ ಜನಪ್ರಿಯ ಆಗಿರುವುದು ಭಾರತೀಯ ವಿದ್ಯಾರ್ಥಿಗಳಿಗೆ ಸಮಸ್ಯೆಯಾಗಬಹುದು. ನೋಡೋಣ ಯಾರು ಗೆಲ್ತಾರೆ ಎಂಬುದನ್ನು ಕಾಲವೇ ಹೇಳಬೇಕಿದೆ. ಇದಾಗಿತ್ತು ಈ ಕ್ಷಣದ Vijay Karnataka ಇಂಟರ್ನ್ಯಾಷನಲ್ ಸಬ್ಜೆಕ್ಟ್. ಇದೇ ರೀತಿಯ ಸಬ್ಜೆಕ್ಟ್ಗಾಗಿ Vijay Karnataka ಇಂಟರ್ನ್ಯಾಷನಲ್ ನೋಡ್ತಾ ಇರಿ. ಧನ್ಯವಾದಗಳು.